Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಆಮೇಲೆ ವಿಡಿಯೋ ನೋಡೋದು ನೋಡೋಕ್ಕಿಂತ ಮುಂಚೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋದಲ್ಲಿ ಏನಿದೆಯಪ್ಪ ಅಂತಂದರೆ, ಹೆಣ್ಮಕ್ಳಿಗೆ ತುಂಬಾ ಅವಶ್ಯ ಆಗಿರುವಂತಹ ಕಿಚನ್ ರೆಮಿಡಿ. ಇವತ್ತು ನಮ್ಮ ಮನೆಗೆ ಒಬ್ಬರು ಹೊಸದಾಗಿ ಅತಿಥಿಯನ್ನು ಬಂದಿದ್ದಾರೆ. ಅವರನ್ನು ನಾನು ನಿಮಗೆ ತೋರಿಸ್ತೀನಿ. ಏನಪ್ಪ ಅಂತಂದರೆ, ಅತಿಥಿ ಅಂದರೆ ಅತಿಥಿ ಅಲ್ಲ, ಅತಿಥಿ ಅನ್ನೋ ಒಬ್ಬ ವಸ್ತು ಕೂಡ ಬಂದಿದ್ದಾರೆ. ಇದು ಹೆಣ್ಮಕ್ಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹಾಗೆ ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂತಂದರೆ, ಇವಾಗ ನಾವು ಅಡುಗೆ ಮನೆಗೆ ಹೋದಾಗ ಏನಾದರೂ ಒಂದು ವಸ್ತುವನ್ನು ಅಥವಾ ಅಡುಗೆ ಮಾಡಬೇಕಾದ್ರೆ ಒಂದು ವಸ್ತುವನ್ನು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಆ ವಸ್ತು ಯಾವುದಪ್ಪ ಅನ್ನೋ ಅನ್ನೋದನ್ನು ನಿಮ್ಮ ಮುಂದೆ ತೋರಿಸ್ತೀನಿ. ತೋರ್ಸೋಕ್ಕಿಂತ ಮುಂಚೆ ನಿಮ್ಮ ಸಪೋರ್ಟ್, ನಿಮ್ಮದು ನಿಮ್ಮ ವಿಶ್ ನನಗೆ ತುಂಬಾ ಮುಖ್ಯ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನೀವು ಹಾಗೆ ಬೆಳೆಸ್ತಾ ಇರಿ, ಬೆಳೀತಾ ಇರ್ತೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ನಾನು ಈಗ ತಾನೇ ಒಂದು ಇದು ಎಲ್ ಜಿ ಕಂಪ್ನಿಯಲ್ಲಿರುವಂತಹ ಮಿಕ್ಸಿಯನ್ನು ತೊಗೊಂಡಿದ್ದೀನಿ, ಅಂದರೆ ಮಿಕ್ಸರನ್ನು ತೊಗೊಂಡಿದ್ದೀವಿ. ಹಾಗಾಗಿ ಇದರ ರೇಟ್ ಬಂದುಬಿಟ್ಟು ಆಮೇಲೆ ಇದರ ಕ್ವಾಲಿಟಿ ಬಂದುಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇದು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ಪರ್ಚೇಸ್ ಮಾಡಿದ್ದಲ್ಲ, ನಾನು ಆಫ್ಲೈನಲ್ಲೇ ತೊಗೊಂಡಿರೋದು. ಇದು ಏನು ಹೇಗಿದೆ, ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತೀನಿ. ಇದು ಅಡುಗೆ ಮನೆಗೆ ತುಂಬಾ ಇಂಪಾರ್ಟೆಂಟ್ ಆದಂಥ ವಸ್ತು ಅಂತ ಹೇಳ್ತೀನಿ. ಯಾಕಂದರೆ ಇದು ಹೆಣ್ಮಕ್ಳಿಗೆ ತುಂಬಾ ಅವಶ್ಯ ಗೊತ್ತಿರಬೇಕು. ಇದನ್ನು ನೋಡೋಣ ಬನ್ನಿ, ಇದು ಹೇಗಿದೆ ಅಂತ. ತುಂಬಾ ಪ್ಯಾಕ್ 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 ಮಾಡಿದ್ದಾರೆ, ಪರವಾಗಿಲ್ಲ. ಇವಾಗ ನಾನು ನಿಮ್ಮ ಮುಂದೆ ಮೊದಲು ನಾನು ತಗೊಳ್ಳುವಾಗ ಆನ್ ಮಾಡೇ ತೊಗೊಂಡಿದ್ದೀನಿ. ಇವಾಗ ನಿಮ್ಮ ಮುಂದೆ ನಾನು ಅನ್ಬಾಕ್ಸನ್ನು ಮಾಡ್ತಾಯಿದ್ದೀನಿ. ಅಂದರೆ ಶಾಪಿಂದ ಬರುವಾಗ ನಾನು ಬಾಕ್ಸನ್ನು ಪ್ಯಾಕ್ ಮಾಡ್ಕೊಂಡು ಬಂದಿದ್ದೆ. ಹಾಗೆ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಶೇರ್ ಮಾಡೋದು ಇದು ಕಂಪ್ನಿ ಬಂದುಬಿಟ್ಟು ಎಲ್ ಜಿ ಕಂಪ್ನಿ ಅಂತ ನೋಡಿ. ಇವಾಗ ನಿಮಗೆ ಇಲ್ಲಿ ಕಾಣಿಸ್ತಿರ್ಬೇಕು, ಇಲ್ಲಪ್ಪ ಉಲ್ಟಾಗಿದೆ ಅಲ್ಲ, ತೋರಿಸ್ತೀನಿ. ಇದ್ರ ಜೊತೆ ಜಾರಿ ಎಷ್ಟು ಬಂತು, ಯಾವ ರೀತಿ ಇದೆ, ಕ್ವಾಲಿಟಿ ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಆಮೇಲೆ ಇದು ನಮಗೆ ಅವಶ್ಯ ಅಂತ ಇರಲಿಲ್ಲ. ಯಾಕಪ್ಪ ಅಂತಂದರೆ ಇದು ಆಲ್ರೆಡಿ ನಮ್ಮಲ್ಲಿ ಇತ್ತು. ಆದರೂ ನಮ್ಮದು ಎರಡು ಮನೆ ಇರೋದ್ರಿಂದ ನಾನು ಇನ್ನೊಂದು ಮನೆ ನಿಮ್ಗೆ ತೋರಿಸಿರಲಿಲ್ಲ, ಆದಷ್ಟು ಬೇಗ ತೋರಿಸ್ತಿರ್ತೀನಿ. ಎರಡು ಮನೆ ಬಂದುಬಿಟ್ಟು, ಹಾಗಾಗಿ ಆ ಮನೆಯಲ್ಲಿ ಈ ಮನೆಯಲ್ಲಿ ಬೇಕಾಗಿತ್ತು. ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ತೊಗೊಂಡು ಹೋಗೋದು ಕಷ್ಟ ಆಗಿರ್ತಿತ್ತು. ಹಾಗಾಗಿ ನಾನು ನಿಮಗೆ ಇದನ್ನು ಪರ್ಚೇಸ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇದೆ. ಹತ್ರ ಬಾಪ ನೋಡಿ, ಈ ಥರ ಇದೆ. ಎಲ್ ಜಿ ಕಂಪ್ನಿ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಇದ್ರ ರೇಟ್ ಕೂಡ ನಾನು ನಿಮಗೆ ಹೇಳ್ತೀನಿ. ನೋಡಿ, ಇವಾಗ ಜಾರ್ ಬಂದುಬಿಟ್ಟು ತುಂಬಾ ಕ್ವಾಲಿಟಿ ಆಗಿದೆ. ಹಾಗೆ ಫೈಬರ್ ಇಲ್ದ ಇದೆ, ಇದು ತುಂಬಾ ಕ್ವಾಲಿಟಿ ಇದೆ ಅಂತ ಹೇಳ್ತೀನಿ.
ನೋಡಿ, ಜಾರ್ ಬಂದ್ಬಿಟ್ಟು ಮೂರು ಜಾರ್ ಬಂದಿದೆ. ಇದು ಒಂದು ಮಿಕ್ಸಿ ಕೂಡ ಇದೆ. ನಮಗೆ ಆಲ್ರೆಡಿ ಒಂದು ಇರೋದ್ರಿಂದ ಇದು ಕೂಡ ಇನ್ನೊಂದು ಮನೆಯಲ್ಲಿ ಅವಶ್ಯವಾಗಿತ್ತು, ಹಾಗಾಗಿ ಇದನ್ನು ಕೂಡ ಪರ್ಚೇಸ್ ಮಾಡಿದ್ವಿ. ಲಾಕ್ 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 ಮಾಡಿದ್ದಾರೆ ಇದು ನೋಡಿ, ಈ ಥರ ಇದೆ ನೋಡಿ, ತುಂಬಾ ಕ್ವಾಲಿಟಿಯಾಗಿದೆ ನೋಡಿ. ಸ್ವಿಚ್ ಕೂಡ ಇದೆ. ಇದರ ವೈಯರ್ ಬಂದ್ಬಿಟ್ಟು ಕೂಡ ಹೈ ಕ್ವಾಲಿಟಿಯಾಗಿದೆ ನೋಡಿ. ಜಾರಿ ಬಂದ್ಬಿಟ್ಟು ಮೂರು ಜಾರಿ ಇದೆ ಇದು ನೋಡಿ. ಇದನ್ನು ಈ ಥರ ಲಾಕ್ ಮಾಡಿ ಇದರ ಜಾರಿ ಬ ಇದು ಬಂದ್ಬಿಟ್ಟು ತುಂಬಾ ಇದೆ, ಚೆನ್ನಾಗಿದೆ, ಪರವಾಗಿಲ್ಲ, ಕ್ವಾಲಿಟಿ ಇದೆ. ಇದರ ರೇಂಜ್ ಬಂದುಬಿಟ್ಟು ನೀವು ಗೆಸ್ ಮಾಡ್ಬೋದು ರೇಂಜ್ ಎಷ್ಟಿದೆಯಪ್ಪ ಅಂತ. ರೇಂಜ್ ನಾನು ಇವಾಗ ಹೇಳಕ್ಕೆ ಹೋಗಲ್ಲ, ಬಟ್ ನಾನು ಆಫ್ಲೈನಲ್ಲಿ ತೊಗೊಂಡಿದ್ದರಿಂದ ರೇಂಜ್ ಬಂದುಬಿಟ್ಟು ನೀವೇ ಗೆಸ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇದು ಚಿಕ್ಕ ಜಾರಿದೆ, ಆಮೇಲೆ ಇದೊಂದು ಬಿಗ್ ಜಾರ್ ಬಂದಿದೆ, ಮೀಡಿಯಮ್. ಇದು ಮೀಡಿಯಮ್ಮು ಜಾರ್ ಕೂಡ ಮೀಡಿಯಮಲ್ಲೇ ಇದೆ ಇದು ನೋಡಿ. ಈ ಥರ ಈ ಥರ ಪ್ಯಾಕಲ್ಲಿದೆ. ಇದು ಕೂಡ ಕ್ವಾಲಿಟಿ ಇದೆ, ಇದು ಪರವಾಗಿಲ್ಲ ನೋಡಿ. ಇದು ಬಿಗ್ ಜಾರ್ ಬಂದ್ಬಿಟ್ಟು ಇದು ನೋಡಿ, ಮೂರು ಜಾರ್ ಇದೆ ಇದು ನೋಡಿ. ಮೂರು ಜಾರ್ ಇದೆ, ಮಿಕ್ಸಿ ಇದೆ, ತುಂಬಾ ಕ್ವಾಲಿಟಿ ಇದೆ. ಬಟ್ ನೀವು ಕೂಡ ಆಫ್ಲೈನಲ್ಲಿ ಅಂದರೆ ಶಾಪ್ಗೆ ಹೋಗಿ ಎಲ್ ಜಿ ಸಿಸ್ಟಮಲ್ಲಿರುವಂಥದ್ದು, ಎಲ್ ಜಿ ಕಂಪ್ನಿಯಲ್ಲಿರುವಂಥದ್ದು ಪರ್ಚೇಸ್ ಕೂಡ ಮಾಡ್ಬೋದು. ಇದು ರೇಂಜ್ ಬಂದುಬಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ, ಯಾಕಂತಂದರೆ ಇದು ರೇಂಜ್ ಏನಿರ್ಬೋದು ಅಂತ. ನೋಡಿ, ತುಂಬಾ ಚೆನ್ನಾಗಿದೆ ಈ ಥರ. ಇದು ನಮ್ಮ ಮನೆಗೆ ಬಂದಿರುವಂತಹ ಹೊಸ ಅತಿಥಿ ನೋಡಿ, ತುಂಬಾ ಚೆನ್ನಾಗಿದೆ. ಹಿಂದೆ ಹೋಗ್ತಾ ಸ್ವಲ್ಪ ವಿಡಿಯೋ ನನಗೆ ಮಾಡೋಕ್ಕೆ ಬೇರೆಯವರು ಯಾರು ಹೆಲ್ಪ್ ಇರೋ ಇಲ್ಲದ್ರಿಂದ ಮಕ್ಕಳನ್ನ ತೊಗೊಂಡು ಮಾಡ್ತಿರ್ತೀನಿ ಮನೆಯಲ್ಲಿ. ಹಾಗಾಗಿ ಇವಾಗ ನೋಡಿ, ನಾನೊಂದು ಇದು ಹೊಸದಾಗಿ ಬಂದಿರುವಂಥ ನಮ್ಮ ಕಿಚನ್ಗೆ ಬಂದಿರುವಂಥ ಹೊಸದಾಗಿ ಅತಿಥಿ ಇವರು. ಇದ್ರ ರೇಂಜ್ ಬಂದ್ಬಿಟ್ಟು ಎಷ್ಟಿದೆ ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಇದಕ್ಕೆ ಜಾರ್ ಬಂದ್ಬಿಟ್ಟು ಮೂರಿದೆ, ಒಂದು ಚಿಕ್ಕದಾಗಿದೆ, ಒಂದು ಮೀಡಿಯಮ್ ಇದೆ, ಒಂದು ದೊಡ್ಡದಾಗಿದೆ. ಅಂದರೆ ನಾವು ಜ್ಯೂಸ್ ಮಾಡ್ಕೋಬೋದು, ಬೇರೆ ಏನಾದರೂ ರುಬ್ಕೊಳ್ಳೋಕ್ಕೆ ಇದು ತುಂಬಾ ಅನುಕೂಲ ಇದೆ ನೋಡಿ.
ತುಂಬಾ ಚೆನ್ನಾಗಿದೆ ಇದು. ಅದು ಬೇರೆ ಕ್ಯಾಪ್ ಬೇರೆ, ಈ ಥರ ಫೈಬರ್ ಪ್ಲಾಸ್ಟಿಕ್ದು ಬಂದಿದೆ ಇದು. ಮೋಸ್ಟ್ಲಿ ಏನಾಗಲ್ಲ ಅಂತ ಅನ್ಕೋತೀವಿ. ಇದು ಫೈಬರ್ದಿದೆ, ಇದು ಚೆನ್ನಾಗಿದೆ, ಪರವಾಗಿಲ್ಲ. ವಾರಂಟಿ ಬಂದ್ಬಿಟ್ಟು ಟೂ ಇಯರ್ ವಾರಂಟಿ ಇದೆ ಇದು. ಅಂದರೆ three jars two year warranty ಇದೆ ಇದು. ನಾವು ಚೇಂಜ್ ಕೂಡ ಮಾಡ್ಬೋದು, ಏನಾದರೂ ಆದರೆ ನಾವು ಚೇಂಜ್ ಕೂಡ ಮಾಡ್ಬೋದು. ನೋಡಿ, ಟೂ ಇಯರ್ ವಾರಂಟಿ ಇದೆ, ಮೂರು ಜಾರ್ಸ್ ಇದೆ, ಒಂದು ಮಿಕ್ಸಿ ಇದೆ. ನೋಡಿ, ಈ ವಿಡಿಯೋನ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇನ್ನೂ ಕೂಡ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಅವಶ್ಯಕ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ನೀವು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಪಕ್ಕದಲ್ಲಿರುವಂತಹ ಆಮೇಲೆ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಷನ್ ಎಲ್ಲರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿವರೆಗೂ ನೀವು ತಂದಿರುವಂತಹ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಹೇಳ್ತೀನಿ. ಇಷ್ಟು ಇಷ್ಟಕ್ಕೆ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.